ಹಾಯ್ ಫ್ರೆಂಡ್ಸ್, ನೋಡಿ ಲೈನಿಂಗ್ ಬ್ಲೌಸು ನಾವು ಅರ್ಧ ಅವರಲ್ಲಿ ಸ್ಟಿಚ್ ಮಾಡಬೇಕು ಅಂದರೆ ನೋಡಿ ಈ ಥರ ಗಮ್ ಅಂಟಿಸಿ ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗು ತುಂಬ ಚೆನ್ನಾಗಿ ಬರುತ್ತೆ, ಟೈಮು ಸೇವ್ ಆಗುತ್ತೆ. ನೋಡಿ ಯಾವ ಥರ ಗಮ್ ಹಾಕೋದು ಅಂತ. ನೋಡಿ ಮೇನ್ ಬ್ಲೌಸ್ ಏನಿದೆ ಲೈನಿಂಗ್ ಕಟ್ ಮಾಡ್ಕೊಂಡಿರೋ ಅಂಥದ್ದು ಎರಡೂ ನೋಡಿ ಈ ಥರ ಸಮವಾಗಿ ಜೋಡಿಸ್ಕೊಳ್ಬೇಕು. ನೋಡಿ ಮೇಲೆ ಒಂದು ಲೇಯರ್ ಈ ಥರ ತೆಗೆದು ನೋಡಿ ಅರ್ಧದಿಂದ ಈ ಥರ ಗಮ್ ಹಾಕ್ಕೊಂಡು ಬರಬೇಕು. ಕೆಲವರು ಒಂದೇ ಸರಿ ಹಾಕ್ಬಿಟ್ಟು ಈ ಥರ ಹಾಕ್ತಾರೆ, ಅದು ಹಿಂದೆ ಮುಂದಾದಾಗೆಲ್ಲ ಬಟ್ಟೆ ಎಲ್ಲ ಹಾಳಾಗುತ್ತೆ. ಗಮ್ಮೆಲ್ಲ ಮೇನ್ ಬ್ಲೌಸ್ ಏನಿದೆ ಅದಕ್ಕೆಲ್ಲ ಟಚ್ ಆಯಿತು ಅಂದರೆ ಅದು ಹಾಗೆ ಮಾರ್ಕ್ ಥರ ಉಳ್ಕೊಳ್ಳುತ್ತೆ. ನೋಡಿ ಈ ಥರ ಮಾಡೋದ್ರಿಂದ ನಿಮಗೊಂದು ಚೂರು ಗಮ್ ಹಾಕಿದ್ದೀವಿ ಅಂತಲೂ ಗೊತ್ತಾಗಲ್ಲ, ಎಲ್ಲೂ ಒಂಚೂರು ನಮಗೆ ಅಸಹ್ಯವೂ ಕಾಣಿಸಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ನೀಟಾಗಿ ಸ್ವಲ್ಪ ಡಾಟ್ ಡಾಟ್ ಇಕ್ಕೊಂಬಂದರೆ ಸಾಕಾಗುತ್ತೆ, ಜಾಸ್ತಿ ಏನು ಹಾಕೋದು ಬೇಡ, ಲೈಟಾಗಿ ಟಚ್ ಮಾಡಬೇಕು. ನೋಡಿ ಒಂದು ಸ್ಕೇಲ್ ತೊಗೊಂಡು ಈ ಥರ ಐರನ್ನೇ ಮಾಡಬೇಕು ಅಂತೇನಿಲ್ಲ, ಸ್ಕೇಲಲ್ಲಿ ಸ್ವಲ್ಪ ಈ ಥರ ನೋಡಿ ನಾವೆಲ್ಲಿ ಗಮ್ ಹಾಕಿರೋ ಥರ ಸ್ವಲ್ಪ ಈ ಥರ ಪ್ರೆಸ್ ಮಾಡಿಬಿಟ್ಟು ಸ್ವಲ್ಪ ನೋಡಿ ಈ ಥರ ಎಳೆದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ, ಎಲ್ಲೂ ಸುಕ್ಕಳು ಏನೂ ಇರೋದಿಲ್ಲ. ನೋಡಿ ಕೆಳಗಡೆ ಲೇಯರು ಅಷ್ಟೇ ಈ ಥರ ತೆಗೆದು ಒಂದೇ ಸರಿ ಹಾಕಕ್ಕೆ ಹೋಗ್ಬೇಡಿ. ನಾವು ಈ ಥರ ಬಟ್ಟೆ ಮೇಲೆ ಫೋಲ್ಡ್ ಹಾಕಕ್ಕೆ ಹೋದಾಗ ಅದು ಹಿಂದೆ ಮುಂದಾಗಿ ಬ್ಲೌಸಲ್ಲಿ ಹಾಳಾಗುತ್ತೆ. ನೋಡಿ ಈ ಥರ ಹಾಕೋದ್ರಿಂದ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ, ಸ್ಟಿಚ್ ಮಾಡಿದಾಗೂ ಅಷ್ಟೇ. ನಾವು ಲೈನಿಂಗ್ ಅಟ್ಯಾಚ್ ಮಾಡೋದಕ್ಕಿಂತ ಈ ಥರ ಗಮ್ ಹಾಕೋದ್ರಿಂದ ಸಾಫ್ಟು ಬ್ಲೌಸ್ಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಏನು ಒಂಚೂರು ಹಿಂದೆ ಮುಂದಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಫ್ರಂಟ್ ಪಾರ್ಟು ಅಷ್ಟೇ ನೋಡಿಕೊಂಡು ನೀಟಾಗಿ ನಿಮಗೆ ಹೊಸ್ದಾಗಿ ಹಾಕೋರು ಸ್ವಲ್ಪ ಕಷ್ಟ ಅನಿಸಿದ್ರು ಸೆಂಟ್ರಲ್ಲಿ ಒಂದು ಗುಂಡ್ಪಿನ್ ಹಾಕ್ಕೊಂಡು ಈ ಥರ ಒಂದು ಮೇಲೆ ಲೇಯರ್ ಈ ಥರ ತೊಗೊಂಡು ಅರ್ಧಕ್ಕೆ ಮಾಡಿ ಇನ್ನೊಂದು ಸೈಡ್ ನೋಡಿ ಈ ಥರ ಅರ್ಧ ಮಾಡಿ ನೋಡಿ ಕೆಳಭಾಗದಲ್ಲೂ ಅಷ್ಟೇ ಈ ಥರ ಮಾಡಿ ಗಮ್ ಅಂಟಿಸಿದ್ರೆ ತುಂಬ ಬೇಗನೂ ಆಗುತ್ತೆ. ನಿಮಗೆ ಫಿನಿಶಿಂಗ್ ಅಂತೂ ಬ್ಲೌಸ್ ಹೊಲ್ದಾಗ ತುಂಬ ಚೆನ್ನಾಗಿ ಬರುತ್ತೆ. ನೀವು ಹೊಸ್ದಾಗಿ ಮಾಡ್ತೀವಿ ಅಂದರೆ ಸೆಂಟ್ರಲ್ಲಿ ಒಂದು ಗುಂಡ್ಪಿನ್ ಹಾಕ್ಕೊಳ್ಳಿ. ನೋಡಿ ಎರಡು ರೆಡಿಯಾಗಿದೆ. ಈಗ ಎಕ್ಸ್ಟ್ರಾ ಪೀಸ್ ಏನಿದೆ ಕೊನೆಯಲ್ಲಿ ಈ ಥರ ಕಟ್ ಮಾಡಿದ್ರೆ ನೋಡಿ ನೀಟಾಗಿ ಬರುತ್ತೆ. ಇದನ್ನೇನು ಐರನ್ ಏನು ಮಾಡಬೇಕಾಗಿಲ್ಲ, ಸ್ವಲ್ಪ ಹಾಕಿದಾಗ ಚೆನ್ನಾಗಿ ಪ್ರೆಸ್ ಮಾಡಿ ಒಂದು ಸ್ಕೇಲಲ್ಲಿ ಸಮ್ಮುಖಿ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ ಎಲ್ಲನೂ ಅಷ್ಟೇ ಇದೇ ಥರನೇ ಒಮ್ಮೆ ಟ್ರೈ ಮಾಡಿ ನೋಡಿ, easy method. Thank you friends.